ತಗಳು ತಗಳು, ತಿನ್ನು, ತಗಳೋ, ತಗ ತಿನ್ನು.
ಯಾಕಲೇ ನನಗೆ ಈ ಎಂಜ್ಲು ಯಾರ ತಿಂದಿರೋದ್ನ ನನಗೆ ಯಾಕೆ ಎಂಜ್ಲು ತಗೊಂಬಂದು ಕೊಡ್ತಾ ಇದೀಯ? ನನಗೇನು ತಿಂಬಕ್ಕೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಹಾಂ, ಈಗ ಬೇಕಾದ್ರೆ ನಾನು ಊರಿಗೆಲ್ಲನ ಊಟ ಹಾಕೋ ಕೆಪಾಸಿಟಿ ನನಗೈತೆ. ಇದನ್ನು ಎಂದ್ಲು ತಿಂಬ ನಾನು, ನನಗೆ ಯಾಕೆ ತಗೊಂಬಂದು ಕೊಡ್ತೀಯ? ಹೋಗು.
ಪ್ರಪ ಪ್ರದಿ, ಯಾಕೋ ನೀನು ಹಿಂಗಾಡ್ದೆ ಟಿಕ್ ಟಿಕ್ಕಲ್ತಾರ? ಹಾಂ, ಉಂಡ್ ಬಿಟ್ಟಿರೋದು ಯಾರ ತಾ ಬಿಟ್ಟಿರೋದನ್ನ ತಾಂಬಂದು ಇಲ್ಲಿ ಅವ್ರಿಗೆ ಕೊಡ್ತಾ ಇದೀಯಾ? ಯಾಕೋ ಯಾಕೆ ಹಿಂಗೆ ಮಾಡ್ತಾ ಇದೀಯ ನೀನು?
ಹ್ಞೂ, ಮತ್ತೆ ಹಿಂಗೆ ಮತ್ತೆ ಮಾಡೋದು. ಹಾಂ, ಏನೋ ಅಪ್ಪ ಉಂಡ್ಬಿಟ್ಟಿರೋಂಥ ಎಂಜಲು. ಹ್ಞೂ, ಅದಕ್ಕೇ ಇವನಿಗೆ ಹಾಕ್ತಾಯಿದ್ದೀನಿ. ಎಂಜಲು ತಿಂಬಕ್ಕೆ ಬಂದವನಲ್ಲ ನಾಯಿ, ಎಂಜಲು ತಿಂಬಕ್ಕೆ ಬಂದೈತಲ್ಲ ಅದಕ್ಕೆ ಮತ್ತೆ. ಹ್ಞೂ, ತಗ, ನಮ್ಮ ಅಪ್ಪ ಬಿಟ್ಟು ತಿಂದ್ರೆ ಅದನ್ನ ತಿನ್ನು. ಇದೆ ಹೆಂಗೋ ಅದು ಹಂಗೇನೆ. ಹ್ಞೂ, ನೀನು ಹಿಂಗೆಲ್ಲ ಮಾಡ್ತಾ ಇದೆಯಲ್ಲ ಅದಕ್ಕೆ ಮತ್ತೆ. ಹ್ಞೂ, ನಾನು ಈ ಮಾತುಗಳನ್ನೆಲ್ಲ ಆಡಬಾರ್ದು, ಆದರೆ ಆಡೋ ಅಂಥ ಸಂದರ್ಭ ಬಂದೈತೆ, ಆಡ್ತಾ ಇದ್ದೀನಿ. ತಗ ತಿನ್ನು. ಹ್ಞೂ, ನಮ್ಮಪ್ಪ ತಿಂದು ಬಿಟ್ಟಿರೋ ಅಂಥ ಎಂಜಲು ತಗ ತಿನ್ನು, ತಿನ್ನು ತಿನ್ನು. ಗತಿ ಇಲ್ಲ ಅಂತ ಹೇಳ್ತಿಲ್ಲ, ನನಗೇನು ಗತಿ ಇಲ್ಲ ಅಂತ ಹೇಳ್ತಿಲ್ಲ. ಗತಿ ಇರೋನು ಯಾಕೋ ಬರಬೇಕು ಇಲ್ಲಿಗೆ ನಮ್ಮ ಮನೆ ಬಾಗಿಲಿಗೆ ನೀನು ಲೋಫರ್?
ಏಯ್, ನೀನು ಸರಿಯಾಗಿ ಮಾತಾಡು, ಹಿಂಗೆಲ್ಲ ಮಾತಾಡಬೇಡ ನೋಡಿ ನನ್ನ. ಹ್ಞೂ, ಹಿಂಗೆಲ್ಲ ಮಾತು ನಿನ್ನ ನೀನು ಇಲ್ಲದೆಲ್ಲ ನನಗೆ ಬಳಸ್ಕೊಂಡು ಮಾತಾಡಿದ್ರೆ ಅಂದ್ರೆ ಸರಿಯಾಗೋದಿಲ್ಲ. ಯಾರು ಹೇಳ್ಕೊಟ್ರು ನಿನಗೆ ಹಿಂಗೆ ಮಾತಾಡೋಕ್ಕೆ?
ಯಾರು ಹೇಳ್ಕೊಡೋದೇನು ನನಗೆ ಗೊತ್ತಾಗ್ತೈತೆ, ಯಾರು ಹೇಳ್ಕೊಡೋದು ಬೇಕಾಗಿಲ್ಲ ನನಗೆ.
ಯಾಕೆ ಏಮೋ ಇಷ್ಟೊಂದು ರೊಚ್ಚಿಗೆ ಎದ್ದು ಬಿಟ್ಟವನಿ ಪ್ರದಿ? ನೋಡಲ್ಲಿ ಮಾಮ ಊಟ ಮಾಡ್ತಾ ಕೂತ್ಕೊಂಡಿತ್ತು, ನಾನು ಊಟಕ್ಕೆ ಕೊಟ್ಟು ಎಲ್ಲ ಹೋದೆ. ಅದಕ್ಕೆ ಹೋಗಿ ಎಂಜಲ್ ತಟ್ಟೆ ಇಸ್ಕೊಂಬಂದವನೆ. ಹ್ಞೂ, ನಾ ಅಪ್ಪೆ ಉಂಡ್ಬಿಟ್ಟಿರೋದು ಎಂಜಲ್ ಇದು, ತಗ ಉಣ್ಣು ಅಂತೇಳಿ ಕೊಡ್ತಾ ಇದ್ದಾನೆ. ಅವನಿಗೆ ಅರ್ಥ ಆಗಲಿ ಆ ಲೋಪರ್ಗೆ ಅಂತ. ಹ್ಞೂ, ಇಲ್ಲಿ ಬರ್ತಾನಲ್ಲ, ಅದಕ್ಕೆ ಅರ್ಥ ಆಗಂಗೆ ಅವ್ನು ನೋಡು ಹೆಂಗೆ ಇದು ಮಾಡ್ಯವನೆ. ಹ್ಞೂ, ಶೌರ್ಯಣ್ಣ ಹೇಳೈತೆ. ಹ್ಞೂ, ದಿಲಸ್ಮದಿರ್ ಶೌರ್ಯಣ್ಣ ಐತಲ್ಲ, ಶೌರ್ಯಣ್ಣ ಹೇಳಿರೋದಕ್ಕೆ ನನಗೆಲ್ಲ ಅರ್ಥ ಆಗೈತೆ. ಹ್ಞೂ, ಆ ಅಣ್ಣ ಯಾವ ಸರಿಯಾಗಿ ಹೇಳೈತೆ, ಎಲ್ಲ ಬಿಡಿಸಿ ನೀನು ಹಿಂಗೆ ಮಾಡ್ತೀಯಲ್ಲ, ನಿನಗೆ ಬೆಲೆ ಇರುತ್ತೇನೋ, ನಿಮ್ಮ ಅಮ್ಮ ಹಿಂಗೆ ತಲೆ ಹಿಡಿ ಅಂತ ಕೆಲಸ ಮಾಡ್ತೀಯಲ್ಲ ಅಂತೇಳಿ ಅವಣ್ಣ ಒಳ್ಳೆ ಬುದ್ಧಿ ಹೇಳೈತೆ. ಅದಕ್ಕೇ ಸರಿಯಾಗಿ ಇವಾಗ ಬುದ್ಧಿ ಬಂದೈತೆ ಅವನಿಗೆ. ಹ್ಞೂ, ಅದಕ್ಕೆ ಅವ್ರ ಅಮ್ಮನ ಮೇಲೆ ರೊಚ್ಚಿಗೆದ್ದು ಬಿಟ್ಟವನೇ ನೆನ್ನೆಯಿಂದನೂ ನೋಡ್ಬೇಕಂಗೇನೆ. ಹಾಂ, ನಾನಿಂಥ ಸಮಯ ಸಂದರ್ಭ ಯಾವಾಗ ಬರುತ್ತೋ ಅಂತೇಳಿ ಕಾಯ್ತಾ ಇದ್ನಲ್ಲ ದೀಪು, ಸರಿಯಾಗಿ ಇವಾಗ ಆಗ್ತೈತೆ ಕಣೆ ಅವಳಿಗೆ. ಒಂದು ಸ್ವಲ್ಪ ಹೊತ್ತು ನಿನ್ಕಂಡು ನೋಡಂತಡಿ, ನಿನ್ಕಂಡು ನೋಡಿ ಅವಳಿಗೆ ಶೇಮ್ ಆಗಬೇಕು, ಇವ್ರ ಮುಂದೆಲ್ಲ ನಾನು ಸದ್ರ ಆಗ್ಬಿಟ್ನಲ್ಲಪ್ಪ ಅಂತ. ನನಗಂತೂ ಇವತ್ತು ಖುಷಿ ಆಗ್ತೈತೆ. ಹಾಂ, ನೋಡಿ ಕಣ್ಣು ತುಂಬಿಸ್ಕೊಂತ ಇದೀನಿ ಕಣೆ. ಹ್ಞೂ, ನನ್ನ ಹಂಗೆ ಎಂತೆಂತ ಮಾತಾಡಿದ್ಲು ಇವಳೇ ನಿನ್ನ ದೊಡ್ಡ ಸಾಚನ. ಹ್ಞೂ, ನಾನು ಇವಾಗ ನೋಡಿ ಕಣ್ಣು ತುಂಬಿಸ್ಕೊಂತ ಇದೀನಿ ಕಣೆ ಎಮ್ಮು. ನಾನು ಹಂಗೆ ಹಂಗೇನೆ ನನಗಂತೂ ಹೆಂಗೆ ಅಂಬಳು. ಹ್ಞೂ, ಇವಾಗ ನಾನು ನೋಡಿ ತುಂಬ ಕಣ್ಣು ತುಂಬಿಸ್ಕೊಂತ ಇದ್ದೀನಿ. ನನಗೂ ಖುಷಿನೋ ಖುಷಿ ದೀಪು ಅಕ್ಕ. ಹ್ಞೂ, ಇವಳಿಗೆ ಹಿಂಗಾಗಿರೋದಕ್ಕೆ. ಮತ್ತು ನಮಗೆ ನಾನು ಆಗಿದ್ರೆ ಕೇಕ ಕಣ್ಣು ನಗ್ತಾ ನೋಡ್ತಾ ನಿಂತ್ಕೊಂಬಳು. ಅದಕ್ಕೆ ಮತ್ತೆ ಇವಳಿಗೆ ಹಿಂಗೆ ಆಗೈತಲ್ಲ, ನಾವು ನೋಡ್ತಾ ನಿಂತ್ಕೊಂಬನ. ಹ್ಞೂ, ನಾವು ನೋಡ್ತಾ ನಿಂತ್ಕೊಂಡು ಹ್ಞೂ ನೋಡೋಣ ನಾವು. ಏ ಪ್ರದಿ, ಏನು ಮಾಡ್ತಾ ಇದೀಯ ನೀನು? ಏನು ಮಾಡ್ತಾ ಇದೀಯೋ? ಹಂಗೆಲ್ಲ ಮಾತಾಡ್ಬೇಡ ನೋಡಿ, ಹೇಳಿರ್ತೀನಿ. ಓ, ಯಾವ್ಯಾವ ಮಾತು ಕೇಳ್ಕೊಂಡ ಯಾರೋ ಹೇಳ್ಕೊಟ್ರು ಅಂತ ಹೇಳಿ ಇಲ್ಲ ನಾನು. ಓ, ಇದೊಳ್ಳೆ ನೀನು ಆಟ ಆಡ್ತಾ ಇದೀಯಾ?
ನೀನು ಆಟ ಆಡ್ತಾ ಇರೋದು, ನಾನಲ್ಲ. ಹ್ಞೂ, ನಾನಾ ನೀನು ಆಟ ಆಡ್ತಾ ಇರೋದು. ನೀನು ಬುದ್ಧಿ ಹೇಳೋಳಾಗಿ ನಾನು ಹಿಂಗೇನಾದರೂ ತಪ್ಪು ಮಾಡಿದ್ರೆ ನೀನು ಬುದ್ಧಿ ಹೇಳೋಳಾಗಿ ನೀನೇ ಇಂಥ ಕೆಲಸ ಮಾಡ್ತಾ ಇದೆಯಲ್ಲಮ್ಮ. ಹಾಂ, ನನಗೆ ಎಷ್ಟು ಟೆನ್ಷನ್ ಆಗ್ತೈತೆ ಅಂದರೆ ತಲೆ ಕೆಟ್ಟು ಹೋಗ್ತೈತೆ. ನೀನು ಏನಾದರೂ ಇಂಥದ್ದು ಮಾಡಿದಿ ಅಂದ್ರೆ ನಾನು ಈ ಮನೇಲೇ ಇರೋದಿಲ್ಲ, ನಾನೇ ಮನೆ ಬಿಟ್ಟು ಹೋಗ್ಬಿಡ್ತೀನಿ. ಹ್ಞೂ, ನನಗಿಲ್ಲಿ ಇರೋಕ್ಕೆ ಇಷ್ಟ ಆಗ್ತಿಲ್ಲ, ಒಂಥರ ಹಿಂಸೆ ಆಗ್ತೈತೆ ನೀನು ಹಿಂಗೆ ಮಾಡೋದಕ್ಕೆ. ನಾನು ಈ ಮನೇಲೇ ಇರೋದಿಲ್ಲ, ಎಲ್ಲಾದರೂ ಹೋಗ್ಬಿಡ್ತೀನಿ, ನಾನು ಮನೆಗೆ ಬರೋದಿಲ್ಲ.
ಲೇ, ನಿನಗೇನಲ್ಲ, ನಿನಗೆ ಲೂಸ್ ಏನೋ? ನಡಿಯಲ್ಲ, ಯಾವ್ದಾನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ನಡಿಯಲ್ಲ. ಅದು ಯಾಕಲ್ಲ ಹಿಂಗೆ ಮಾತಾಡ್ತೀಯ ನೀನು?
ಏಯ್, ನೀನು ಲೂಸು, ನೀನು ಆಸ್ಪತ್ರೆ ತೋರಿಸ್ಕೊ ಹೋಗು, ನಿನಗೇನು ಕಾಯಿಲೆ ಬಂದೈತೋ ಏನೋ, ಹೋಗು ನೀನು ಆಸ್ಪತ್ರೆ ತೋರಿಸ್ಕೊ ಹೋಗು ಫಸ್ಟು. ನನಗೇನು ಹೇಳಕ್ಕೆ ಬರ್ತಿದೀಯಾ? ಹಾಂ, ನನಗೆ ಹೇಳ್ಬೇಡ ನೀನು, ನನಗೇನು ಹೇಳ್ತಾ ಇದೀಯ ನೀನು?
ಚೆನ್ನಾಗಿ ತಟ್ಟೆ ಅಲ್ಲಿಗೆ ಬಿಸಾಕ್ ಬರಕ್ಕೆ ಹೋಗು, ಅದನ್ನ ಉಂಡಿರೋದನ್ನ ತಗೊಂಬಂದವನೇ.
ಹ್ಞೂ, ಮತ್ತೆ ತಾಂಬರ್ದಂಗೆ ಇರ್ತಾರೆ, ಇವನಿಗೆ ಅರ್ಥ ಆಗಬೇಕು ಅಂತ. ಹ್ಞೂ, ಎಂಜಲ್ ಅಂದರೆ ಏನು ಅಂತೇಳಿ ಇವನಿಗೆ ಅರ್ಥ ಆಗಬೇಕು ಅಂತ. ಹ್ಞೂ, ಹಂಗೆ ನಾನು ಹೇಳ್ತಾ ಇರೋದು, ಗೊತ್ತಿಲ್ದಲೇ ಬಂದಿದ್ದಾನಲ್ಲ ಎಂಜಲು ತಿಂಬಕ್ಕೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಹ್ಞೂ, ನಾನು ಏನು ಮಾತಾಡಬೇಕು ಅಂಬೋದು ಗೊತ್ತಾಗಲಿಲ್ಲ, ಅದಕ್ಕೆ ಹಿಂಗೆ ಹೋಗಿ ತಾಂಬಂದಿದ್ದೀನಿ ಅಷ್ಟೇ. ಹ್ಞೂ, ನನ್ನ ಹತ್ರ ಮಾತಾಡಿದ್ರೆ ಅದ್ರ ಕತೆನೇ ಬೇರೆ. ಇನ್ಮೇಲೆ ನನ್ನ ನನ್ನ ಕಣ್ಣೆದ್ರಿಗೆ ಏನಾನ ಇವನು ಏನಾನ ಕಾಣಿಸ್ಕೊಬಿಟ್ನ ಅಂತಂದ್ರೆ ನಾನೇನಿಲ್ಲ, ಯಾವನ ಮಕನೂ ನೋಡಲ್ಲ, ಮರ್ಯಾದೆನೂ ಕೊಡಲ್ಲ. ಹ್ಞೂ, ವಯಸ್ಸಿಗೆ ಮರ್ಯಾದೆನೂ ಕೊಡಲ್ಲ. ನಾನು ಇಲ್ಲೋಡು ಕೈ ಮಾಡೋದೇನು ದೊಡ್ಡದಲ್ಲ, ಮರ್ಯಾದೆ ಇಲ್ಲೋಡು, ನಾವಾಗಿನ ಮರ್ಯಾದೆ ತಕ್ಕಬಾರ್ದು, ಜಗಳ ಮಾಡ್ಕೋಬಾರ್ದು ಅಂತೇಳಿ ಸುಮ್ಮನಿದ್ದೀನಿ. ಹ್ಞೂ, ಸುಮ್ಮನಿದ್ರೆ ಸರಿ, ಇಲ್ಲ ಅಂತಂದರೆ ಅದ್ರ ಕತೆನೇ ಬೇರೆ. ನೋಡ್ತಾ ಇರಬೇಕಾದ್ರೆ ನೀನು ಎಷ್ಟು ಅನುಭವಿಸ್ತೀಯ ಅಂತೇಳಿ ನನ್ನ ಕಣ್ಣೆದ್ರಿಗೆ ಅನುಭವಿಸ್ಬೇಕಾಗುತ್ತೆ. ಎಲ್ಲಿಂದೆಲ್ಲ ಬಂದು ಇಲ್ಲಿ ಸೇರ್ಕೊಂಡು ಜೋರು ಮಾಡ್ತೀಯ. ಹ್ಞೂ, ಇಲ್ಲಿ ಇದೇ ಊರಾಗಿರೋರ್ಗಿನ ನೀನು ಈ ನೆನ್ನೆ ಮನೆ ಬಂದಂದು ನನ್ನ ಮೇಲೆ ಜೋರು ಮಾಡಕ್ಕೆ ಬರ್ತೀಯ. ಏಯ್ ಹೋಗ ಅಲೈ, ಹೋಗ ಮುಚ್ಕೊಂಡು ಹೋಗ ಹೊಲ್ಕ. ಹ್ಞೂ, ಇಲ್ಲಡಮ್ಮ, ಇವನ್ನ ಆಚೆಗೆ ಕಳಿಸಿದ್ರೆ ಸರಿ, ಇವ್ನು ಕಳಿಸ್ಲಿಲ್ಲ ಅಂತಂದ್ರೆ ನಾನಂತೂ ಈ ಮನೇಲಿ ಒಂದು ಕ್ಷಣನೂ ಇರಲ್ಲ, ಈ ಮನೆ ಒಳಗೆ ಕಾಲಿಕ್ಕಲ್ಲ ನಾನು. ಹ್ಞೂ,
ನೀನೇನು ಯೋಚನೆ ಮಾಡಬೇಡ, ನಾನು ಬರ್ತೀನಿ. ಇವನು ಯಾಕೋ ತುಂಬ ಒಂಥರ ಹಿಂಗೆ ಆಡ್ತಾ ಇದ್ದಾನೆ, ಯಾಕೆ ಸುಮ್ಮನೆ ಇಲ್ಲಿ ನಿಂತ್ಕೊಂಡ್ರೆ ರಾಂಗ್ ಆಗ್ತಿದ್ದಾನೆ.
ಸರಿ ಆಯ್ತು ಹೇಳು. ಜನ ಎಲ್ಲ ಆಡ್ಕೊಂಡು ನಗ್ತಾರೆ. ಹಾಂ, ಆಡ್ಕೊಂಡು ನಗಾರ್ಗೆಲ್ಲನ ನೋಡಂಗೆ ನೋಡಿ ಎಲ್ಲ ನಗದ. ಹಾಂ, ಏನು ಎಲ್ಲಾರ ಮನೆಯಾಗೂ ಇರುತ್ತೆ ಹೋಗ್ರಿ. ಹ್ಞೂ, ಒಂದಿಟ್ಟು ಯಾರ ಮನೆದಾನ ಸಿಕ್ಕೈತೆ ಅಂದ್ರೆ ಸಾಕು, ರಾಮ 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 ಕಾತ್ಕೊಂಡಿರ್ತಾರೆ. ಹ್ಞೂ, ಯಾರ ಮನೆದಾನ ಒಂದಿಟ್ಟು ಸಿಗಲಿ ಅಂತ. ಹಾಂ, ಎಲ್ಲರ ಮನೆಗೂ ಉಳುಕಿದ್ದೇ ಇರುತ್ತೆ. ಯಾರೇನೇನೇನು ಸಾಚ ಅಲ್ಲ, ಯಾರೇನು ದಬ್ಬು ಜಡೆಗೆ ನೀರು ತಂದು ಬಾಗಿಲು ತೊಳೆಯರಿಲ್ಲ, ಯಾರೇನು ನಮ್ಮ ದೋಸೆ ತೂತ, ನಮ್ಮ ಮನೆ ದೋಸೆ ತೂತಿಲ್ಲ ಅಂಬ ಅಂತಾರೆ ಯಾರು ಇಲ್ಲ. ಎಲ್ಲರ ಮನೆನೂ ದೋಸೆ ತೂತಾನೆ. ಹ್ಞೂ, ಒಬ್ಬೊಬ್ರ ಮನೆ ದೋಸೆ ತೂತಾದ್ರೆ ಒಬ್ಬೊಬ್ರ ಮನೆ ಗಂಚೆ ತೂತಾಗಿರುತ್ತೆ, ಅದನ್ನ ನೋಡ್ಕೊಂಬಲ್ಲ. ಹಾಂ, ಒಂದು ತೂತಾಗಿರೋದು ಬಿಟ್ಟು ಅವ್ರ ಮನೆದ ದೋಸೆ ತೂತಾಗಿರೋದು ಇನ್ನೊಬ್ರ ಮನೆದು ನೋಡಕ್ಕೆ ಬರ್ತಾರ ಅಂತ ಜನ ಇವಾಗಿನ ಜನ. ಹಾಂ, ನಗಾಡ್ಕೊಂಡು ನನಗೊಂದು ಈಟ್ ಏನಾದ್ರೂ ಸಾಕು, ಜನಗಳಿಗೆ ಖುಷಿ ಆಗುತ್ತೆ. ಅವ್ರು ಮಾಡಿದ್ದು ಅವರೇ ಉಣ್ಬೇಕು ಕಣೆ ಅಮ್ಮ. ಹ್ಞೂ, ಈಗ ನೀನು ಮಾಡಿರೋದು ನೀನೇ ಉಣ್ಬೇಕು, ಬೇರೆಯವ್ರು ಬಂದು ಉಣ್ಬೇಕಾಗುತ್ತಾ? ಉಪ್ಪು ತಿಂದಳು ನೀರು ಕುಡಿಲೇಬೇಕು. ಹ್ಞೂ, ಮಾಡಿದ್ದುಣ್ಣ ಮಾರಾಯ. ಕರ್ಮ ಅನ್ನೋದು ಇದೆಯಲ್ಲ, ಅದನ್ನ ಯಾರನ್ನೂ ಬಿಡಲ್ಲ. ಹ್ಞೂ, ಕರ್ಮ ರಿಟರ್ನ್ ಆಗೇ ಆಗುತ್ತೆ ಯಾರಿಗಾಗಲಿ. ಅದು ಕರ್ಮ ಅನ್ನೋದು ಬಂದೇ ಬರುತ್ತೆ ತಿರ್ಕೊಂಡು. ಹ್ಞೂ, ಯಾರಿಗೇ ಆಗಲಿ ಯಾವಳಿಗೆ ಆಗಲಿ <laughs> ಅದು ವಾಪಸ್ಸು ಅದು ಅನುಭವಿಸ್ಲೇಬೇಕು. ಹ್ಞೂ, ನಡಿ.
ಯಾವಾಗಿದ್ದು ಇನ್ನೊಬ್ರು ನಾನು, ನೀನೇ ಸರಿ ಇಲ್ಲ ಅಂದಮೇಲೆ ಇನ್ನೊಬ್ರನ್ನ ಯಾಕೆ ಹೇಳಕ್ಕೆ ಹೋಗ್ತೀಯ? ಬಾ. ಹ್ಞೂ, ಯಾರನ್ನೂ ಬೈಕೊಂಡು ಏನಾಗಬೇಕಾಗೈತೆ? ಫಸ್ಟು ನೀನು ಸರಿಯಾಗಿರ್ಬಾ, ನೀನು ಸರಿಯಾಗಿದ್ದು ಆಮೇಲೆ ಎಲ್ಲ ಹೇಳು, ಎಲ್ಲ ಮಾತಾಡು ನೀನು. ಹ್ಞೂ, ನೀನು ಸರಿಯಾಗಿಲ್ಲದ ಮೇಲೆ ಏನು ಕೇಳ್ತಾ ಇದೀಯ, ಏನು ಹೇಳ್ತಾ ಇದೀಯ ನೀನು? ನೀನೇ ಸರಿ ಇಲ್ಲ.
ಏಯ್, ಎಲ್ಲರ ಎದುರಿಗೂ ನಾನು ಮರ್ಯಾದೆ ತೆಗಿತಾ ಇದ್ಯಾ? ನಡಿಯ ವಾಳಾಕೆ, ನಡಿಯ ವಾಳಾಕೆ, ಅತ್ತ ಇಟ್ಟ ಅತ್ಲ ಬಿಸಾಕ್ ಬಾರೋ ಹೇಳ್ತೀನಿ. ಎಲ್ಲರ ಎದುರಿಗೂ ನಾನು ಮರ್ಯಾದೆ ತೆಗಿತಾನೆ.
ತೆಗೀದ ಏನು?
ಏನು ತೆಗಿದ ಏನು? ಹಾಂ, ಅವನೇನೇನು ನಮಗೆ ಯಾವನವನು? ಹಾಂ, ಯಾವನಮ್ಮ ಅವನು? ಯಾವನವನು? ತೆಗಿದ ಏನು ಮರ್ಯಾದೆ ತೆಗಿತೀನಿ ನೋಡಿ. ಪಟೇನ ನನ್ನ ಕಣ್ಣಿಗೆ ಬಿದ್ದವನಂದ್ರೆ ಅವ್ನಿಗೇನ ಕೈಯ ಕಾಲ ಮುರಿಕ್ ಬಿಡ್ತೀನಿ ನಾನು. ಸುದ್ದಿಗೆ ಏನಾನ ಬಂದ್ಬಿಟ್ಟವನ ಅಂದ್ರೆ ಆ ಲೋಪರ್. ಹ್ಞೂ, ಅವನೇನ ನಮ್ಮ ಮನೆ ಸುದ್ದಿಗೆ ಏನಾನ ಬಂದ್ಬಿಟ್ಟವನೇ ಅಂದರೆ, ಹ್ಞೂ, ಅವನೇನೇನು ಯಾವ ನೋಡ್ಕೊಂಬದು ಬೇಕಾಗಿಲ್ಲ ಏನಿಲ್ಲ. ಕೈಯ ಕಾಲ ಮೂಲೆ ಕುಂಡ್ರಿಸಿ ಬಿಸಿ ಹಾಕ್ತೀನಿ. ಹ್ಞೂ, ಮೂಲೆಗೆ ಕುಂಡ್ರಿಸ್ತೀನಿ, ಮುರಿತೀನಿ ಕೈಯ ಕಾಲನ, ಬಿಡಲ್ಲ ನಾನು. ಓ, ನನ್ನ ಸುದ್ದಿಗೆ ಬಂದಿದ್ದಾನಂದ್ರೆ ಅದ್ರ ಕತೆನೇ ಬೇರೆ. ಓ, ಏನು ತಿಳ್ಕೊಬಿಟ್ಟು ನಾನು ನಮ್ಮಂತಕ್ಕೆ ಬಂದು ನಮ್ಮ ಮೇಲೆ ಜೋರು ಮಾಡ್ತಾನಲ್ಲ ಅವ್ನು. ನಾವು ಅವ್ನು ನೋಡಿಲ್ಲ ಏನಿಲ್ಲ, ಎಲ್ಲ ನಿನ್ನೆ ಮೊನ್ನೆ ಬಂದು ಅವನೇ ನನ್ನ ಮೇಲೆ ಜೋರು ಮಾಡೋದು. ನಾನು ಸುಮ್ಮನಿರಲ್ಲ ಬಿಡು.
ಏ, ನಿನ್ಗೆ ಏನು ಬಂದೈತ ನಿನಗೆ? ಹಿಂಗೆ ಮರ್ಯಾದೆ ತೆಗಿತೀಯ ನಮಗೆ? ಅಲ್ಲ, ಹೆಂಗೆ ಮರ್ಯಾದೆ ತೆಗಿತಾನೆ ನೋಡೋ ಇವನು. ಹ್ಞೂ, ಅಲ್ಲ, ಮರ್ಯಾದೆ ತೆಗಿತಾ ಇದ್ದಾನಲ್ಲ ಇವನು. ಅಲ್ಲ, ನಿನ್ಗೆ ಏನು ಬಂದೈತೆ? ಮರ್ಯಾದೆ ತೆಗಿಬೇಡ, ಸ್ವಲ್ಪ ದೀರ್ ಸುಮ್ಮನಿರು. ಅದ್ಯಾಕೋ ಹಂಗಾಡ್ತೀಯಾ?
ತೆಗಿದೆ ಏನಮ್ಮ, ನೀನು ಸುಮ್ಮನಿರು ಮತ್ತೆ. ಹ್ಞೂ, ನೀನು ಯಾಕೆ ಮಾತಾಡಬೇಕು? ನನಗೆ ಭಾಳ ರೋಷ ಬಂದ್ಬಿಟ್ಟೈತಿ ಇವತ್ತು. ಅಷ್ಟಿಷ್ಟು ನನಗೆ ಇಲ್ಲಿ ನೋಡಮ್ಮ ನೆನೆಸ್ಕೊಬಿಟ್ರೆ ನನಗೆ ಏನು ಮಾಡಬೇಕು, ನನ್ನ ಮನೆಗೆ ಕಾಲಿಕ್ಕಬಾರ್ದು ಅನ್ನಿಸ್ತೈತೆ.
ಬಾರೋ ಪ್ರದಿ, ಬಾ ಇಲ್ಲಿ. ನೀನು ಯಾಕೆ ಸುಮ್ಮನೆ ಸಮಾಧಾನದಾಗೆ ಒಳಗೆ ಕುಕ್ಕ ಬಾ, ಮಾತಾಡೋಣ ಬಾ. ಅದೇನಿದ್ರು ಒಳಗೆ ಕುಕ್ಕೊಂಡು ಮಾತಾಡ್ಬಾಗಿರ್, ಹೊರಗೆ ಬಾಯ್ ಮಾಡಿದ್ರೆ ಆಡ್ಕೆ ಮರಿ ಸದ್ರ ಆಗ್ತೀವಿ ಕಣೋ. ಮೊದಲೇ ನಮ್ಮ ಮನೆದೊಂದಿಟ್ಟು ಸಿಕ್ಕಿ ಸಾಕು ಅಂತ ಹೇಳಿ ನಗಾಡ್ಕೊಂಡು ನಿನ್ಕೊಂಡು ನೋಡ್ಕೊಂಡು ಅಲ್ಕಿಸ್ಕೊಂಡು ನೋಡ್ತಾರೆ ಜನ. ಹ್ಞೂ, ನಮ್ಮ ಮನೆದೊಂದು ಈಟ್ ಸಿಕ್ಕಿರ್ ಸಾಕಪ್ಪ ಅಂತ ಕಾತ್ಕೊಂಡಿದ್ದಾರೆ. ಅಂಥದ್ರಾಗ ನೀನೇನೋ ನೀನು ಹಿಂಗೆ ಮಾಡ್ತೀಯ? ಅಯ್ಯೋ ದೇವ್ರೇ, ಥೋ ಹೋಗತ್ತ.
ಏ ಬಿಡಮ್ಮತ್ತ, ನನಗೆ ಅಲ್ಲೇ ಸಾಕಾಗೈತೆ. ನೀನು ಏನಾನ ಅನ್ಕ, ನನಗಂತೂ ಬೇಜಾರಾಗ್ಬಿಟ್ಟೈತೆ. ಯಾವ ಮನೆಗೆ ಬರೋದು ಬೇಡ, ಯಾತ ಬೇಡ ಅನ್ನಿಸ್ತೈತೆ ನನಗೆ ಹೋಗತ್ಲಾಗೆ.
ಬಾರೋ ಇಲ್ಲಿ, ಬಾರಲ್ಲ ಪ್ರದಿ, ಪ್ರದಿ, ಯೋಯ್ ಬಾ ಇಲ್ಲಿ ಇಲ್ಲಿ.
ನಡಿ ಬಂದೆ ನಾನು, ಅಪ್ಪನ ತಗೊಬರ್ಬೇಕು.
ಇವ್ ನನ್ನ ಮಗನವರಪ್ಪ ಹಿಂಗೆ ಕಡಿಕೆ ಆಗ್ಬಿಟ್ರೆ ನನ್ನ ಕತೆ ಮುಗೀತು. ಹ್ಞೂ, ಅಯ್ಯೋ ದೇವ್ರೆ, ನಾನು ಬೇರೆ ಅಂಗಡಿ ಹಾಕ್ತೆ, ಇವಾಗ ಹೆಂಗೆ ಮಾಡೋಣಪ್ಪ ಅನ್ನಿಸ್ತೈತಿ ನನಗಂತೂ. ತುಂಬ ಬೇಜಾರಾಗ್ತೈತೆ ಹೋಗತ್ಲಾಗೆ. ಏನು ಮಾಡಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ ಇವಾಗಂತೂ. ನನ್ನ ಮಗ ರೊಚ್ಚಿಗೆ ಎದ್ಬಿಟ್ಟವ್ ನನ್ನ ಮೇಲೆ. ಏನು ಮಾಡೋಣ ಏನೋ ಅನ್ನಿಸ್ತೈತಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.